Pawan Kalyan ತೆರಳುವ ವೇಳೆ ನೂಕುನುಗ್ಗಲು ಉಂಟಾಗಿರುವಂತಹ ಒಂದು ಘಟನೆ ವರದಿಯಾಗಿದೆ. ಬೆಂಗಳೂರಿನಲ್ಲಿ ನಡೆದಿರುವಂಥದ್ದು. ರಾಜ್ಯ ಸರ್ಕಾರದ ಸಿಎಸ್ ಕಚೇರಿಯ ಗ್ಲಾಸ್ ಒಡೆದು ಗದ್ದಲ ಉಂಟು ಮಾಡಿದ್ದಾರೆ. ಅಭಿಮಾನಿಗಳನ್ನು ನಿಯಂತ್ರಿಸೋದಕ್ಕೆ ಹರಸಾಹಸ ಪಡಬೇಕಾಯಿತು ಖಾಕಿ ಪಡೆ. Vidhana Soudha ದ ಸಭೆಗೆ ಆಗಮಿಸಿದ್ದಂತಹ ಪವನ್ ಕಲ್ಯಾಣ್ ಬೆಂಗಳೂರಿಗೆ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಅವರನ್ನ ನೋಡೋದಕ್ಕೆ ಅಂತ ಹೇಳಿ ಅಭಿಮಾನಿಗಳು ಮುಗಿಬಿದ್ದಿದ್ರು. ಇವತ್ತು Vidhana Soudha ದಲ್ಲಿ ಸಭೆ ಇತ್ತು, ಪವನ್ ಕಲ್ಯಾಣ್ ಕೂಡ ಭಾಗಿಯಾಗಿದ್ರು. ನೋಡಿ, ಆ ಒಂದು ದೃಶ್ಯಗಳನ್ನು ಗಮನಿಸಬಹುದು. ಇವತ್ತು ಪವನ್ ಕಲ್ಯಾಣ್ ಬರ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದ್ದಂತಹ ಅಭಿಮಾನಿಗಳು ಅವರನ್ನ ನೋಡೋದಕ್ಕೆ ಅಂತ ಹೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಬಂದಿದ್ರು. ನೂಕುನುಗ್ಗಲು ಉಂಟಾಯಿತು. ಸೊ ಇವತ್ತು ಬೆಂಗಳೂರಿಗೆ ಬಂದಿದ್ದಂತಹ ಆಂಧ್ರ DCM Pavan ಕಲ್ಯಾಣ್ನ ನೋಡೋದಕ್ಕೆ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ Vidhana Soudha ಕ್ಕೆ ನುಗ್ಗಿದ್ರು. ಪೊಲೀಸರು ಕೂಡ ಅಭಿಮಾನಿಗಳನ್ನ ನಿಯಂತ್ರಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟರು. ಆದರೂ ಮುಗಿಬೀಳ್ತಾ ಇದ್ದಂತೆ ಪವನ್ ಕಲ್ಯಾಣ್ ಅಲ್ಲಿಂದ ಹೊರಟರು. ಬಟ್ ಅದಕ್ಕೂ ಮುಂಚೆ ಸರ್ಕಾರದ CS ಅವರ ಕಚೇರಿ ಗ್ಲಾಸನ್ನೆಲ್ಲ ಪುಡಿ ಪುಡಿ ಮಾಡಿಬಿಟ್ಟಿದ್ದಾರೆ. ನೋಡಿ, ಮತ್ತೊಂದು ದೃಶ್ಯಗಳಲ್ಲಿ ಗಮನಿಸಬಹುದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಯ ಕಚೇರಿ, ಅಲ್ಲಿಗೆ ನುಗ್ಗಿದಂತಹ ಅವರ ಪವನ್ ಕಲ್ಯಾಣ್ ಅಭಿಮಾನಿಗಳು ಕಚೇರಿಯ ಗ್ಲಾಸನ್ನು ಕೂಡ ಹೊಡೆದಾಕಿದ್ದಾರೆ. ಇದು ಇವತ್ತು Vidhana Soudha ದಲ್ಲಿ ನಡೆದಿರುವಂತಹ ಘಟನೆ.
ಇವಾಗ ಮತ್ತಷ್ಟು ಮಾಹಿತಿ ಪಡೆಯೋಣ ನಾವು ಪ್ರತಿನಿಧಿ ಪ್ರಸನ್ನ ಅವರಿಂದ. ಪ್ರಸನ್ನ, ಆಕ್ಚುಲಿ ಆಗಿದ್ದೇನು, ಏನಕ್ಕೆ ಇವರು ಬಂದಿದ್ದು ಪವನ್ ಕಲ್ಯಾಣ್? ಸೊ ಆ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಹೆಂಗೆ ಗೊತ್ತಾಯ್ತು, ಹೇಗೆ ನುಗ್ಗಿದ್ರು, ಏನೇನಾಯ್ತು ಘಟನೆ? ಸೊ ಮಾಹಿತಿ ಏನಿದೆ?
ಇವತ್ತು Vidhana Soudha ದಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸಭೆ ನಿಗದಿಯಾಗಿತ್ತು. ಆಂಧ್ರಪ್ರದೇಶದ ಅರಣ್ಯ ಸಚಿವರಾಗಿರುವಂತಹ ಪವನ್ ಕಲ್ಯಾಣ್ ಅವರು ಎರಡು ರಾಜ್ಯಗಳ ಜೊತೆಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕುವಂತಹ ಕುರಿತು ಚರ್ಚೆ ಮಾಡೋದಕ್ಕೆ ಅಂತ ಹೇಳಿ ಇವತ್ತು ರಾಜ್ಯಕ್ಕೆ ಆಗಮಿಸಿದ್ರು. Vidhana Soudha ದಲ್ಲಿ ಸಭೆ ನಿಗದಿಯಾಗಿತ್ತು. ಈ ಸಭೆಗೆ ಆಗಮಿಸಿದಂತಹ ಪವನ್ ಕಲ್ಯಾಣ್ ಅವರನ್ನ ನೋಡೋದಕ್ಕೆ ಅಂತ ಹೇಳಿ Vidhana Soudha ದ ಸಿಬ್ಬಂದಿಗಳು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಸಮಿತಿ ಕೊಠಡಿ ಮುಂದೆ ಜಮಾಯಿಸಿದ್ರು. ಮತ್ತು ಅಕ್ಕಪಕ್ಕದ ಸರ್ಕಾರಿ ಕಚೇರಿಗಳಿಂದಲೂ ಕೂಡ ಅಭಿಮಾನಿಗಳು, ಅಂದ್ರೆ ಅಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ತಮ್ಮ ತಮ್ಮ ಐಡಿ ಕಾರ್ಡ್ಗಳನ್ನ ಬಳಸಿ Vidhana Soudha ಕ್ಕೆ ಆಗಮಿಸಿದ್ರು. ಪವನ್ ಕಲ್ಯಾಣ್ ಅವರು ಸಭೆ ಮುಗಿಸಿ ಪತ್ರಿಕಾಗೋಷ್ಠಿಯನ್ನು ಮುಗಿಸಿ ತೆರಳುವಂತಹ ವೇಳೆಯಲ್ಲಿ ಇದೇ ಸಿಬ್ಬಂದಿಗಳು ಅವರ ಜೊತೆ ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಅಂತ ಹೇಳಿ ಮುಗಿಬಿದ್ದಿದ್ದು ನೂಕುನುಗ್ಗಲು ಉಂಟಾಗುವಂತೆ ಮಾಡ್ತು. ನೂಕುನುಗ್ಗಲು ಎಷ್ಟು ಮಟ್ಟಿಗೆ ಹೆಚ್ಚಾಯ್ತು ಅಂದ್ರೆ ಅನಿರೀಕ್ಷಿತವಾಗಿ ಪೊಲೀಸರಿಗೂ ಕೂಡ ಅದನ್ನ ನಿಯಂತ್ರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಕಚೇರಿ ಮುಂಭಾಗದಿಂದ ತೆರಳ್ತಾ ಇದ್ದಂತಹ ಪವನ್ ಕಲ್ಯಾಣ್ ಅವರನ್ನ ನೋಡೋದಕ್ಕೆ Vidhana Soudha ದ ಸಿಬ್ಬಂದಿಗಳು ಅಭಿಮಾನಿಗಳ ರೀತಿಯಲ್ಲಿ ನೂಕು ನುಗ್ಗಾಟವನ್ನ ನಡೆಸಿದ್ರಿಂದಾಗಿ ಅಲ್ಲಿನ ಗ್ಲಾಸ್ ಕೂಡ ಒಡೆದೋಯ್ತು. ಕೊನೆಗೆ ಲಿಫ್ಟ್ ನಲ್ಲಿ ಅವ್ರನ್ನ ಪವನ್ ಕಲ್ಯಾಣ್ ಅವ್ರನ್ನ ಕರೆತಂದು ಕೆಂಗಲ್ ಗೇಟ್ ನ ಮೂಲಕ ಕಾರ್ ಹತ್ತಿಸುವಂತ ಪ್ರಯತ್ನವನ್ನ ಪೊಲೀಸರು ಮಾಡಿದ್ರು. ಈ ಸಂದರ್ಭದಲ್ಲೂ ಕೂಡ ಸಾಕಷ್ಟು ನೂಕು ನುಗ್ಗಲಾಟ ಉಂಟಾಯ್ತು. ಪೊಲೀಸರಿಗೆ ಇದೊಂದು ರೀತಿಯಲ್ಲಿ ಅನಿರೀಕ್ಷಿತವಾಗಿ ಆದಂತಹ ಬೆಳವಣಿಗೆಯಿಂದಾಗಿ ಯಾರನ್ನೂ ಕೂಡ ನಿಯಂತ್ರಿಸೋದಕ್ಕೆ ಸಾಧ್ಯವಾಗಿಲ್ಲ ಮತ್ತು ಪೊಲೀಸರು ಕೂಡ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿರಲಿಲ್ಲ. ಹೆಚ್ಚಿನ ಭದ್ರತೆಯನ್ನು ಕೂಡ ಒದಗಿಸದೇ ಇರುವಂತಹ ಕಾರಣಕ್ಕೋಸ್ಕರ ಸಾಕಷ್ಟು ನೂಕು ನುಗ್ಗಲು ಉಂಟಾಯ್ತು. ಪವನ್ ಕಲ್ಯಾಣ್ ಅವರು ಒಂದು ರಾಜ್ಯದ DCM ಅನ್ನೋದನ್ನ ಮರೆತು ಕೇವಲ ನಟ ಅನ್ನುವಂತಹ ರೀತಿಯಲ್ಲಿ Vidhana Soudha ದ ಸಿಬ್ಬಂದಿಯೇ ತಮ್ಮ ಕೆಲಸ ಕಚೇರಿಗಳ ಕಾರ್ಯಗಳನ್ನ ಬಿಟ್ಟು ಈ ರೀತಿ ನುಗ್ಗಿದಂಥದ್ದು ಹೆಚ್ಚು ಈ ರೀತಿ ಗೊಂದಲಗಳು ಸೃಷ್ಟಿಯಾಗೋದಕ್ಕೆ ಕಾರಣವಾಯಿತು. ರೆಹಮಾನ್.
Okay, thank you.